ಅಧ್ಯಕ್ಷರದ್ದು ಚೆಕ್ ಸಿಗ್ನೇಚರ್ ತೆಗೆಯೋ ವಿಚಾರವಾಗಿ, ಆ ವಿಚಾರವಾಗಿ ಗ್ರಾಮ ಪಂಚಾಯತಿಗಳಲ್ಲಿ ಮಿಸ್ಲೀಡ್ ಆಗಿದೆ. ಅಂದರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ ಪಿ ಡಿ ಒಗಳು ನಿಮ್ಮ ಚೆಕ್ ಸೈನ್ ಪವರ್ ಇಲ್ಲ ಅಂತ ಕಳಿಸೋದಂಥದ್ದು, ಮತ್ತು ಇವ್ರಿಗೆ ಅಧಿಕಾರ ಇಲ್ಲ ಅಂತ ಹೇಳುವಂಥದ್ದೆಲ್ಲ ಸ್ವಲ್ಪ ಮಿಸ್ಲೀಡ್ ಆಗಿದೆ. ಅದ್ರ ಬಗ್ಗೆ ಸ್ವಲ್ಪ ಸ್ಪಷ್ಟೀಕರಣ ಇಟ್ಬಿಡಿ ಸರ್.
ಭಾರತದಲ್ಲೇ ಕರ್ನಾಟಕದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಹಣಕ್ಕೆ ಸಂಬಂಧಪಟ್ಟ ಚೆಕ್ಗಳಿಗೆ ಸಹಿ ಹಾಕುವ ಅಧಿಕಾರ ಇರೋದು ಕರ್ನಾಟಕದಲ್ಲಿ ಮಾತ್ರ ಇವತ್ತು ಇದೆ. ಆದರೆ ಕೇಂದ್ರ ಸರ್ಕಾರದ ಯೋಜನೆಗಳು, ಉದಾಹರಣೆ S B M, N R E G, ಕೇಂದ್ರ ಸರ್ಕಾರಕ್ಕೆ ಏನು ನಾವು ಏಜೆನ್ಸಿಯಾಗಿ ಕೆಲಸ ಮಾಡ್ತೀವಿ, ಅಲ್ಲಿ ನಾವು ಏಜೆನ್ಸಿ ಸ್ವಚ್ಛ ಭಾರತ್ ಮಿಷನ್ಗೆ ಇದೆಲ್ಲ, ಅಲ್ಲಿ ಕೇಂದ್ರ ಸರ್ಕಾರ ದೇಶದ ಎಲ್ಲ ಇಲಾಖೆಗಳಲ್ಲಿ ಎಲ್ಲ ಕೇಂದ್ರ ಸರ್ಕಾರ ಏನು ಬರುತ್ತೆ ಅದಕ್ಕೆ ಸಿಂಗಲ್ ನೋಡಲ್ ಏಜೆನ್ಸಿ ಅಕೌಂಟ್ ಅಂತ ಮಾಡೋದ್ರ ಮೂಲಕ ಅದನ್ನ ಕೆ ಟು ಮೂಲಕ ಇದ್ರ ಮೂಲಕನೇ ದುಡ್ಡು ಕೊಡ್ಬೇಕು, ಖಜಾನೆ ಟೂ ಮೂಲಕನೇ ಕೊಡಬೇಕು ಅಂತ ಹೇಳಿ ಆದೇಶ ಮಾಡಿರೋದು ಒಂದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಒಂದು ಸಿಸ್ಟಮ್ ಮಾಡಿರೋದ್ರಿಂದ ಅಲ್ಲಿ ಮಾತ್ರ ನಾವು ಚೆಕ್ಕಿಗೆ ಸಹಿ ಆಗ್ತಾ ಇಲ್ಲ, ಅಲ್ಲಿ ನೇರವಾಗಿ ಪಿ ಡಿ ಒ ಅವರೇ ಡ್ಯಾಂಗಲ್ ಮೂಲಕ ಪೇಮೆಂಟ್ ಮಾಡ್ತಿದ್ದಾರೆ. ಆವಾಗ ನಮಗೆ ಒಂದ್ ಕಡೆ ಎಲ್ಲೋ ಒಂದು ಮೇಜರ್ ಇಲ್ಲಿಂದ ತನಕ ಅದಕ್ಕೂ ನಾವೇ ಸಹಿ ಆಗ್ತಿದ್ವಿ, ಇವತ್ತು ಆಗ್ತಾ ಇಲ್ಲ, ಅದು ನಮಗೆ ತೊಂದರೆ ಆಗ್ತಿದೆ, ಮೇಜರ್ ಆಗಿ ಹಿಡ್ತಾ ತಪ್ತಿದೆ, ಅಲ್ಲಿ ನಮಗೆ ಗೊತ್ತೇ ಆಗೋದಿಲ್ಲ ಅವ್ರು ಪೇಮೆಂಟ್ ಮಾಡ್ತಾರೆ. ಅದಕ್ಕೇನೆ ನಾನು ಹೇಳಿದ್ದು ಆಫೀಸ್ ಪ್ರೊಸೀಜರ್ ಮ್ಯಾನ್ಯಲ್ ಆದ್ರೆ ಫೈಲ್ ಮೂವ್ಮೆಂಟ್ ಆಗುತ್ತೆ. ಪ್ರತಿ ಪೇಮೆಂಟಿನ ಫೈನಾನ್ಷಿಯಲ್ ಪೇಮೆಂಟು ಫೈಲ್ ಮೇಲ್ ಕೆಳಗಡೆಯಿಂದ ಅದು ಫಸ್ಟು ಅಕೌಂಟೆಂಟ್ ಜನರೇಟ್ ಮಾಡ್ತಾರೆ, ಅದರಿಂದ ಬಂದಿದ್ದು ಪಿ ಡಿ ಒಗೆ ಬರ್ತದೆ, ಪಿ ಡಿ ಒ ಪೇಮೆಂಟ್ ಮಾಡ್ಬೋದು ಅಂತ ಹೇಳಿ ಅಧ್ಯಕ್ಷನ್ ಕಳಿಸ್ತಾರೆ. ಅಧ್ಯಕ್ಷ ಅದನ್ನ ನೋಡಿ ಕುಲಂಕೇಶ್ವರ ಬಿಲ್ ಮಾಡಿ ತಾನು ಅದನ್ನ ಪೇಮೆಂಟ್ ಮಾಡೋಕೆ ಅನುಮೋದನೆ ಮಾಡಿದಾಗ ಪಿ ಡಿ ಒ ಪೇಮೆಂಟ್ ಮಾಡ್ತಾರೆ. ಈಗ ಅದು ಆ ಕನೆಕ್ಟಿವಿಟಿ ಹೋಗಿದೆ. ಅದನ್ನ ಈಗ ಆಫೀಸ್ ಪ್ರೊಸೀಜರ್ ಮ್ಯಾನ್ಯಲ್ ಇವತ್ತು ಇನ್ನೊಂದು ವಾರದೊಳಗೆ ಅದೇನು ಬರುತ್ತೆ, ರೆಡಿ ಇದೆ. ಅದು ಬಂದ ತಕ್ಷಣ ವಾಪಸ್ಸು ಇಂಡೈರೆಕ್ಟ್ ಆಗಿ ಹಣಕಾಸಿನ ಎಲ್ಲ ವ್ಯವಹಾರವೂ ಅವನ ಅದಕ್ಕೆ ಅಧೀನಕ್ಕೆ ಬರ್ತದೆ. ಹಂಗಾಗಿ ಯಾವುದೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು ಅದರಲ್ಲಿ ಗಾಬರಿ ಆಗೋದು ಬೇಡ, ಸಂಪೂರ್ಣ ಅಧಿಕಾರ ನಿಮ್ಮ ಅನುಮೋದನೆ ಮೇಲೇನೆ ಆಗುತ್ತೆ.